ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಅರಿಶಿನ ಕುಂಕುಮವನ್ನು ಹರುಷದಿಂದ ಹಚ್ಚುವೆ. ಅರಿಶಿನ ಕುಂಕುಮವನ್ನು ಹರುಷದಿಂದ ಹಚ್ಚುವೆ. ಹರುಷದಿಂದ ಹಚ್ಚಿ ನಿನಗೆ ಹರಸು ಎಂದು ಬೇಡುವೆ. ಹರುಷದಿಂದ ಹಚ್ಚಿ ನಿನಗೆ ಹರಸು ಎಂದು ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ಜಾಜಿ ಸಂಪಿಗೆ ಹೂಗಳನ್ನೇ ಪೂಜಿಸಿ. ಮರುಗ ಮಲ್ಲಿಗೆ ಜಾಜಿ ಸಂಪಿಗೆ ಹೂಗಳನ್ನೇ ಪೂಜಿಸಿ. ಹೂಗಳನ್ನು ಪೂಜಿಸಿ ನಾ ವರಗಳನ್ನು ಬೇಡುವೆ. ಹೂಗಳನ್ನು ಪೂಜಿಸಿ ನಾ ವರಗಳನ್ನು ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ತಾಳೆ ಹೂವು ಸೇವಂತಿಗೆ ಜಡೆಗಳನ್ನು ಹಾಕುವೆ. ತಾಳೆ ಹೂವು ಸೇವಂತಿಗೆ ಜಡೆಗಳನ್ನು ಹಾಕುವೆ. ಜಡೆಗಳನ್ನು ಹಾಕಿ ನಿನ್ನ ತುರುಬಿನಲ್ಲಿ ಮುಡಿಸುವೆ. ಜಡೆಗಳನ್ನು ಹಾಕಿ ನಿನ್ನ ತುರುಬಿನಲ್ಲಿ ಮುಡಿಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ಕದಳಿ ಖರ್ಜೂರ ದ್ರಾಕ್ಷಿ ಕಿತ್ತಳೆ ಫಲಗಳನ್ನು ನೀಡುವೆ. ಕದಳಿ ಖರ್ಜೂರ ದ್ರಾಕ್ಷಿ ಕಿತ್ತಳೆ ಫಲಗಳನ್ನು ನೀಡುವೆ. ಫಲಗಳನ್ನು ನೀಡಿ ನಿನಗೆ ಪಾಲಿಸೆಂದು ಬೇಡುವೆ. ಫಲಗಳನ್ನು ನೀಡಿ ನಿನಗೆ ಪಾಲಿಸೆಂದು ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ.
ಗಂಧ ಗೆಜ್ಜೆ ವಸ್ತ್ರಗಳನ್ನು ಧೂಪದೀಪ ಆರತಿಯನು, ಗಂಧ ಗೆಜ್ಜೆ ವಸ್ತ್ರಗಳನ್ನು ಧೂಪದೀಪ ಆರತಿಯನು ಎಲ್ಲವನ್ನೂ ಸಮರ್ಪಿಸಿನ ಸಂತಸದಲ್ಲಿ ಬೇಡುವೆ, ಎಲ್ಲವನ್ನೂ ಸಮರ್ಪಿಸಿನ ಸಂತಸದಲ್ಲಿ ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ, ನಡೆದು ಬಾಮ್ಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಎಷ್ಟು ಬೇಡಿದರೂ ದಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ, ಎಷ್ಟು ಬೇಡಿದರೂ ದಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ. ಇಷ್ಟ ಪ್ರಸನ್ನ ವೆಂಕಟ ವಿಠಲನ್ನ ರಾಣಿಯೇ, ಇಷ್ಟ ಪ್ರಸನ್ನ ವೆಂಕಟ ವಿಠಲನ್ನ ರಾಣಿಯೇ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ, ಚರಣ ಕಮಲ ಕೆರಗುವೆ.